ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಂತ ಅನ್ಕೊಳ್ತಾ ಇದ್ದೀನಿ ನೋಡ್ರಿ. ನಿನ್ನೆ ದಿವಸ ಇಡ್ಲಿ ಮಾಡಿದ್ದೆ, ಹಾಗೆ ನಾ ಒಂದು ಕಡೆ ಹೋಗ್ಬೇಕಂದಿದ್ದೆ. ಬರ್ರಿ ಇವತ್ತು ಕಂಟಿನ್ಯೂ ಆಗಿ ತೊಗೊಳ್ಳೋಣ ವ್ಲಾಗ್.
ಕಾಕಾರ ಎದ್ರು ಚಹಾ ಕುಡಿದ್ರು, ನಾನು ಟಿಫನ್ ಮಾಡಿಕೊಂಡೆ. ಟಿಫನ್ ಮಾಡಿಕೊಂಡು ಹೊಳ್ಳೆ ಇಡ್ಲಿನ ಸೆಕೆಂಡ್ ಬ್ಯಾಚ್ ಏನು ಹಾಕಿದ್ದೆ ಅದನ್ನು ಪ್ಯಾಕ್ ಮಾಡಿದೆ. ಪ್ಯಾಕ್ ಮಾಡಿ ಈಗ ಹೊಂಟೆ ನೋಡ್ರಿ. ಎಲ್ಲೆಪ್ಪ ಅಂದ್ರೆ ಅವ್ವಾರ ಮನೆಗೆ ಹೊಂಟೇನಿ. ಹೋಗಿ ಅಪ್ಪಾಜಿಗೆ ನಾಷ್ಟ ಕೊಟ್ಟು ಎಲ್ಲ ತೊಗೊಂಡೇನೆ, ಎಲ್ಲರಿಗೆ ಆಕೈತಿ. ಆದ್ರೆ ಹೆಸರು ಮಾತ್ರ ಅಪ್ಪಾಜಿದು ಅಂತ ಹೇಳ್ಬೋದು. ಅಪ್ಪಾಜಿ ಸಲುವಾಗ ಒಯ್ಯೋದು. ಬಿಸಿ ಬಿಸಿ ಇಡ್ಲಿ ಚಟ್ನಿ ಸಾಂಬಾರು ಎಲ್ಲ ಪ್ಯಾಕ್ ಮಾಡ್ಕೊಂಡೇನೆ. ಹೋಗಿ ನಾನು ಒಂಚೂರು ಎಲ್ಲರನ್ನೂ ಭೇಟಿಯಾಗಿ ಬರೋಣ ಅಂತ ಹೇಳೆ. ಬರ್ರಿ ಅವ್ವಾರ ಮನೆಗೆ ಹೋಗಿ ಬರೋಣ ಅಂತ ಸ್ನೇಹಿತರೆ.
ಸ್ನೇಹಿತರೆ, ನಿನ್ನೆ ಹೇಳಿದ್ದೆ ನಾನು ಒಬ್ರಿಗೆ ಇಡ್ಲಿ ತೊಗೊಂಡು ಹೋಗ್ಬೇಕಂತ. ಯಾರಿಗೂ ಇಲ್ಲರಿ, ಅಪ್ಪಾಜಿಯವ್ರ ಸಲುವಾಗಿನ ಮಾಡಿದೆ. ಅವರು ಗೊತ್ತಲ್ಲ, ಸ್ವಲ್ಪ ವೀಕ್ನೆಸ್ ಅವ್ರಿಗೆ ಜಾಸ್ತಿ ಆಗಿಬಿಟ್ಟೈತಿ, ಹೀಗಾಗಿ ಆರಾಮಿರಂಗಿಲ್ಲ. ಹೆಂಗೂ ಮಾಡಿದ್ದೆ ಅಂಥೇಳಿ ಕೊಟ್ಟು ಕಳ್ಸಿದ್ದೆ ಯಾರ್ದಾರ ಕೈಯಾಗ. ಇವತ್ತು ನಾನು ಒಂಚೂರು ಅವ್ರಿಗೂ ಭೇಟಿಯಾಗಿ ಮಾತಾಡ್ಸ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಬಂದ್ರಾಯ್ತು ಅಂಥೇಳಿ ಬಂದೆ. ಕಾಕರ ಕೈಯಾಗ ನೋಡ್ಬೋದು ಬ್ಯಾಗ್ ಹಿಡ್ಕೊಂಡಾರ ಅವ್ರು, ಎಲ್ಲ ಪ್ಯಾಕ್ ಮಾಡಿದ್ದು. ಅವ್ರು ಇಲ್ಲಿ ಏನು ಹೇಳ್ತಾ ಇದ್ರಂದ್ರೆ, ಇಷ್ಟಕೊಂಡು ಈ ಕಡೆ ಜಾಗ ಐತಿ, ಗಾಡಿ ಆ ಕಡೆ ನಿಲ್ಸಾನ ನೋಡು ಮಂಜು, ಒಂದು ಕಡೆ ಟಾಟಾ ಎ ಸಿ ಐತಿ, ಒಂದು ಕಡೆ ಒಂದು ಸ್ಕೂಟಿ ನಿಲ್ಲಿಸ್ತಾನೆ, ಹೋಗೋರಿಗೆ ಬರೋರಿಗೆ ತೊಂದರೆ ಆಗ್ತೈತಿ. ಈಗೇನು ಕಾರ್ ಇಲ್ಲ ಏನಿಲ್ಲ, ನಮ್ಮ ಕಾರ್ ಏನು ನಿಲ್ಲಿಸ್ತಿದ್ವಲ್ಲ ಅದೇ ಜಾಗದಾಗ ತನ್ನ ಗಾಡಿ ನಿಲ್ಲಿಸ್ಬೋದಲ್ಲ, ಸೇಫ್ಟಿ ಇರ್ತೈತಿ ಅಂತ ಅದನ್ನ ಹೇಳ್ತಾ ಇದ್ರು. ಇಲ್ಲಿ ಬರೋದ್ರೊಳಗೆ ಅಂದ್ರೆ ಅವ್ವ ಮಸ್ತ್ ಜಳಕ ಗಿಳಕ ಮಾಡಿ ರೆಡಿಯಾಗಿ ಹೊರಗಡೆ ಕುತ್ಕೊಂಡಾರ. ಅಪ್ಪಾಜಿ ಇದಾರ, ಬರ್ರಿ ಅಪ್ಪಾಜಿನ ಮಾತಾಡ್ಸೋಣಂತ ಸ್ನೇಹಿತರೆ.
ಆರಾಮದಿರಿ ಇಲ್ಲ?
ಏನು?
ಹಾಂ, ಅದು ಕಫ ಮಷಿನ್ ಹಚ್ಕೊಂಡ್ರೇನ ಇಲ್ಲ?
ತಂದ
ಹಚ್ಕೊಂಡ್ರಿ?
ಅದನ್ನ ಹಚ್ಕೊಂಡ್ರೆ ಈಗ ಇದನ್ನ ಹಚ್ಚಂತೇಳಿ.
ಹಾಯ್ ಗುಂಡು. ಅಯ್ಯ ಜುಟ್ಟ ಹಾಕೊಂಡೈತಿ ಗುಂಡು. ಮತ್ತು ಜುಟ್ಟ ಹಾಕೋಸ್ಕೋಬೇಕವಾ, ಕಣ್ ಮುಂದೆ ಬರ್ತಾವ. ಏನ್ ಮಾಡತ್ತಿಲೆ? ಹಾ, ನಾಚಿ ನೀರ್ ಹಾಕೇನ? ಹಾ, ನಾಚ್ತೇನ ತರುಣ? ನಾಚಿಗೆ ಬರತೈತಿ. ಪ್ಯಾಕ್ ಆಗಿಲ್ಲ ಇನ್ನ?
ಅವ್ರ ಅಕ್ಕ ಬಿಚ್ಚಿದ್ಲಿ ಕುಚ್ಗಿ, ಮತ್ತ ಅವ್ರು ಹೋಗಟ್ಟಾಳ ಈಗ.
ಹಾಂ, ಕಡಿಮೆ ಆಗಿಲ್ಲ?
ಸ್ವಲ್ಪ ಕಡಿಮೆ ಆಗೈತ್ರಿ.
ಹಾಂ, ನಾಷ್ಟ ಹಾಕಿ ಬಿಸಿ
ಹಾ, ಏನು ಅಲ್ಲಿ ಅಲ್ಲಿ ಕುಂದ್ರ ಹೋಗಲ್ಲ, ಅಜ್ಜ ಹತ್ರ ಕುಂದ್ರ ಹೋಗ. ನಾಷ್ಟ ನಾಷ್ಟ ಅತ್ತಿ
ಯಾಕ್ರಿ?
ಕುಡ್ದು ಬಂದೆಪ್ಪ ಈಗ.
ಏನ ತಂದಾಳ ನಾಷ್ಟ?
ಹೇಳ್ರಿ, ನಾಷ್ಟ ಮಾಡಿ ಹೇಳ್ರಿ.
ಬಿಸಿ ನೀರು ಇಟ್ಟೇನ್ರಿ?
ಆರ್ತಾವ,
ಹ?
ಬಿಸಿ ನೀರು.
ಇಲ್ಲ, ತಿಂದ್ ಹೇಳ್ರಿ.
ಏನಾಗಂಗಿಲ್ಲ ತಗೋರಿ, ಆಮೇಲೆ ಇದು ಮಾಡ್ರಿ ಅಂತ. ಈಗ ಬಿಸಿ ಅದಾವ, ಆರ್ತಾವೆ, ತಿನ್ನಡ್ರಿ.
ಲತ್ಗುಟ್ಲೆ ಮಾರಿ ತಕೊಂಡ್ ಗೊತ್ತಿಲ್ಲ ಅವ್ರಿಗೆ. ಒಂದಿಟ್ಟು ಉಪ್ಪಿನ ಮಾರಿ ಬಾಯಿ ಮುಕ್ಕಳಿಸಿ ತಕೋರಿ ಅಂತ ತಕೋರಿ.
ಗಂಟ್ಲು ಸರಳ ಆಕೈತಿ, ಬಾಯಿ ಸ್ವಚ್ಛ ಆಕೈತಿ, ಮಾಡ್ಬೇಕು.
ಹ್ಮ್.
ಯಾರು ಯಾರು ಬರ್ತಾರೆ?
ತ್ಯಾ
ಅತ್ತಿ ಕರೆಕ್ಟ್ ಇಲ್ಲ.
ಏನು ಮಾಡತ್ತೀವ?
ಇದು ಇದು ಇದಾಗಿಂದ ಇದು ಇದು
ಡಬ್ಲು ಎಕ್ಸ್ ಎಕ್ಸ್ ಬರೀ.
ಮತ್ತೆ ಇದು ಎಕ್ಸ್ಲೆ
ಹಾಂ,
ಮತ್ತು ವಾಯ್
ಅದಾದ್ಮೇಲೆ
ಇಲ್ಲಿ
ಹ್ಞೂ ಜಡ್. ಹ್ಞೂ ಗುಡ್ ಗುಡ್.
ವಾವ್, ಗುಡ್.
ಅಲ್ಲಿ ಉಲ್ಟಾ ಬರ್ದು ನಡತಕ್ಕೆ ಹಂಗಾಗ್ತದೆ.
ಪ್ಯಾಡ್ ಯಾರು ತಂದು ಕೊಟ್ಟಾರ ಅದನ್ನ? ಯಾರು ತಂದು ಕೊಟ್ರೆ ಪ್ಯಾಡ್?
ಅತ್ತಿ ಅತ್ತಿ ಬತ್ತತ್ತಿ.
ಯಾತಿ? ಹೌದಾ? ಸೀಸೆ ಯಾರು ತಂದು ಕೊಟ್ರೆ?
ಸೀಸ
ಪಪ್ಪ. ಹ್ಮ್ ಪಪ್ಪ ತಂದು ಕೊಟ್ಟಿಲ್ಲ.
ಬ್ಯಾರೆ ಸೀಸದು.
ಹೌದಾ? ಇದನ್ನೇ ಅರ್ಥ.
Mummy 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 ತಗೊಂಡ್ ಬಂದೆ, ನೀನೇನು ತಗೊಂಡ್ ಬಂದೆ?
ಒಂದು ಅದ್ರಾಗ ತೆಗೆದು ಬಿಡು ಅವನಿಷ್ಟು.
ಹ್ಮ್
ಹಾಂ, ಹಾಟ್ ಬಾಕ್ಸಿಗೆ ತೆಗಿ.
ಪೆನ್, ಕೆಚ್ ಪೆನ್.
ಸಾಂಬಾರೇನು ಮಾಡಲಿಲ್ವ? ಬ್ಯಾಳೆ ಸಾರಿತ್ತು, ಅದಕ್ಕೆ ಬಿಟ್ಟಿದ್ದೆ.
ಹ್ಮ್ ನಡೀತದ. ಈ ಚಪಾತಿ ಮಾಡಾತಿದ್ದೆ ನಾನು.
ಹೌದನಾ? ಇವ್ರಿಗಂತೂ ಈಗ ಇಡ್ಲಿ ಹಾಕಿ ಕೊಡ, ಉಳ್ದವ್ರಿಗೆ ಎರಡು ಚಪಾತಿ ತಿಂದು ಇಡ್ಲಿ ತಿನ್ವಲ್ರ.
ಹ್ಮ್ ಅದ
ಇಡ್ಲಿ ಅಷ್ಟಮಂತ ಸಾಲೋದಿಲ್ಲ ಅವು.
ಈಗ ಅವ್ರು ಬಂದ ನಾಷ್ಟನು ನಾಷ್ಟ ಮಾಡಿದವ್ರು ಮಕ್ಕೊಂಡ ಬಿಡ್ತಾರ್ರಿ, ಮಧ್ಯಾಹ್ನ ಊಟನ ಮಾಡಂಗಿಲ್ಲ ಮಾಮಾರ್ರಿ.
ಯಾರು? ಹಾಂ ಹಾಂ, ಅದಕ್ಕೆ ಅವ್ರಿಗೆ ಉಳ್ದವ್ರಿಗೆ ಚಪಾತಿ ಮಾಡಿ
ಹ್ಮ್ ಹಂಗಾಗಿ ಚಪಾತಿ ಮಾಡ್ಬಿಟ್ಟು ತಿಂದ್ ಮಕ್ಕೊಂಡ್ಬಿಡ್ತಾರ್ರಿ.
ಅದನ್ನೇನು ತೆಗಿಬೇಡ, ಮತ್ತೆ ಯಾಕೆ ಪಾತ್ರೆ ಮಾಡ್ತಿ? ಬಟ್ಲಕ್ಕಷ್ಟು ಹಾಕು, ಚಟ್ನಿನ ತೆಗಿ ಇನ್ನ ಒಂದರದಾಗ.
ಓ
ಏಯ್ ಉಷಾ ಅಂತಿ ಎಲ್ಲದರ್ದ ಬಿದ್ದಿದ್ದಿಲ್ಲೇ
ಅವ್ವ!
ಒಂದು ಕೈಯಾಗ ಕೊಡ್ತೀನಿ ತಾನು.
ಅಂತಿ
ಹ್ಞೂ, ಹೋಗ್ತೀನಿ ಹೋಗು.
ನಾಲ್ಕು ಗಂಟೆಗೆ ಹೋಗ್ಬೇಕಲ್ ಡ್ಯಾನ್ಸಿಗೆ, ಅದಕ್ಕೆ ಈಗ ಹಾ ಹಾಕೇನ್ರಿ.
ಒಂದು ಹನಿ ನೀರು ಹಾಕಿದ್ದೇನೆ ಅದಕ್ಕೆ. ಹ್ಞೂ, ಸ್ವಲ್ಪ ಹಾಕೋರಿಗೆ ಮತ್ತೆ ಬೇಕಂದ್ರೆ ಹಾಕಿ ಅಂತಿ. ಎಂಜಲ ಮಾಡಿಬಿಟ್ರಂದ್ರೆ ಯಾರಿಗೆ ತಿನ್ನೋಕ್ಕಾಗಲ್ಲ.
ಪ್ಲೇಟ್ರ ಬಟ್ಲಾರ ಕೊಡುವಂಗ
ಹಾನ್
ಅದ್ರಾಗ ಇಟ್ಕೋ. ಹ್ಞೂ, ಕೊಡಪ್ಪ.
ನೋಡಿ, ಒಂದೊಂದು ಟೂ ಟೂ.
ತರ್ಸ್ತೀದ ಅದನ್ನ ಬುಕ್
ಭಾಳ ಐತಿ ಬರೀದು, ಬರೀದು ಭಾಳ ಐತಿ.
ಹ್ಞೂ, ಹೋಗೇನ ಚಿಂಟು.
ಹೋಗಿದ್ದ ಮುಂಜಾನೆ ಸಾಲಿ.
ಇದು ಮುಗೀತ್ ನೋಡಿ. ಈಗ ಒಂದೊಂದ ಪೂರ ಮುಗೀತ, ಟೂ ಒಂದ ಮುಗೀತು.
ಹ್ಞೂ, ಮಾಡಿ ಬಡ ಬಡ ಮಾಡಿ.
ಅಟ್ಟ ಮುಟ್ಟ ನೀನೆಲ್ಲ ಕೊಂಡ್ಬೇಕು.
ಓಕೆ ನಾ ಈಗ.
ಇಲ್ಲ ಕೊಂಡರ್ವೆ.
ಹ್ಞೂ ಹ್ಞೂ
ಕುಂದ್ರತಾ ಮಾಡಿ ನೀನೆ.
ಕೊಡ ಇ- ಇ- ಇಡ್ಲಿ ತಿಂತೀಯ?
ಹಾ
ಸಂಜೆಗೆ ಬಂದ ಮಧ್ಯಾಹ್ನ ಬಂದೆ.
ಮಧ್ಯಾಹ್ನ ಹನ್ನೆರಡುವರೆ ಅಂದ್ರೆ ಬಂದ್.
ಅದನ್ನ ಚೆನ್ನಾಗಿ ಎತ್ಕೊ ಗೊಂಬಿ. ತರುಣ, ಯಾರು ಫಸ್ಟ್? ಬರ್ರಿ
ಆಯ್ ಆಯ್ ಆಯ್.
ಬರ್ರಿ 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 ಬಾಯ್ಲೆ.
ಅಲ್ಲಿ ಅಲ್ಲಿ ಹೋಗಮ್ಮ, ಅತ್ತಿ ಕಡೆ ಹೋಗು.
ಹ್ಮ್ good boy, good boy, good boy.
ಚಾ ಕೊಡು ಒಂದಿಟ್ಟೆ, ಸ್ವಲ್ಪ ಕೊಡು.
ಬರೋ ತರುಣ್, ಬಾ ಪಟ್ನ ಬಾ. ಆ ಆ ಆ ಬಿದ್ನವ
ಹಾಕಿ ಹ್ಞೂ ಅವ ಓಡ ಅದ್ರ ಕೊಡಾಡಪ್ಪ.
ಬಿದ್ದಿ ಕಿಕ್ಕೆರ್ ಹೊರಗಂತ ಮೊದಲ ಅವ್ನ ಒಳಗೆ ಬರ್ತಾನ.
ನಾವು ಬೀಳಾತೇವ್ರು. ಪಟ್ನ ಒಳಗೆ ಬರ್ತಾಳಕಿ.
ಬಂದ್ಲು. ನಿಮ್ಮಪ್ಪ ಹೊರಗದೆ ಅಂತ ತಿಳ್ಕೊಂಡ ನಾನು ನಿನಗೆ.
ಅಲ್ಲೇ ಇರ್ನಿ.
ಓಯ್
ನಾಟಕ ಮಾಡ್. ಯಾರು? ಏ ಒಳಗೆ ಐ ಹೆಂಗ ಕಿಟಕಿಯಾಗ ಬಂದೇನೆ?
ಇಲ್ಲ ಇಲ್ಲ, ಮಲ್ಗಿಂತ.
ಎಲ್ಲಿ ಒಳಗಿಂದ?
ನೋಡಕ್ಕೆ ಎಷ್ಟು ಬಡಸ್ಕೊಂಡ್ರು ಮತ್ತೆ.
ತಡಿ ತಡಿ, ಹಾಕ್ತೀನಿ, ಕಾಲ್ ತೆಗಿ, ಹಾಕ್ತೀನಿ, ತಡಿ, ಹಾಕ್ತೀನಿ, ಆ ತೆಗಿ.
ಹ್ಮ್ ಬಡ್ದೈತೆ ಪೆಟ್ಟ ಹತ್ತೈತಿ ಈಗ.
ಆತದ್ ಬಿಡು, ತೆಗಿಯಪ್ಪ
ತರುಣ್, ಓ ಓರಿ ಓರಿ, ಅಲ್ಲಿ ಇವ್ರು ಬರ್ತಾರೆ ನೋಡ.
ತೆಗಿಯೋ,
ಎಲ್ಲ ಹಾಕಿ, ಎಲ್ಲ ಕಣ್ಣು ಒಳಗ ಎಲ್ಲ ಹಾಕಿ. ಏನದು ನೀನು ಹೆಂಗ್ ದಾಟಿದಿ?
ಸಾಕೀಗ ತೋರಿಸ್ಬೇಡ, ಆಗಲೇ ಬಡ್ಸ್ಕೊಂಡೆ ಇಲ್ಲಿ.
ತೆಗೆದು ಬಿಡು. ಅವ ಹೆಂಗ್ ನಿಂತಾನ ಚೀಲಾಡ್ಕೊಂಡು.
ಬಾ, ಅದು ಬಿಸ್ಕೆಟ್ ನಿನಗದ, ನೀ ಬರೋಕೆ ಆಗ್ತಾನೆ ಈಗ.
ಅದ
ಏ
ಏನ್ ಮಾಡ್ಯಾಳ?
ಬಡಸ್ಕೊಂಡು ಸಾಯಂಕಾಲ.
ಯಾರಿಗಂತ ಕೇಳೋದು
ಯಾರಿಗೆಪ್ಪ ಅದು ಬಿಸ್ಕಿಟ್? ಯಾರಿಗೆ? ಅಲ್ಲ, ಈ ಬಿಸ್ಕಿಟ್ ಯಾರಿಗೆ? ಅತ್ತಿಗೆ.
ಸುಮ್ಮೀರ.
ಏ ಎಲ್ಲಿ ಒಯ್ಯಾಕ್ತಿ ಅದನ್ನ? ಹಾ, ಅತ್ತಿ ಮನೆಗೆ.
ಅಲ್ಲ, ಅತ್ತಿ ಮನೆ.
ಹ್ಮ್.
ಯಾತಿ ಕೊಡಾಕ? ಹಾಂ ನಡಿ.
ಅಲ್ವಾ ಗೊಂಬೆ ತೆಗಿಪ ಅದನ್ನ, ಅಲ್ಲಿ ಮುಂದೆ ಇಡ ಅದನ್ನ, ಕುಂದ್ರಸದಕ್ಕೆ ಅಲ್ಲಿ ಕುಂದ್ರಸದ್ರಾಗ
ಸೈಕಲ್ ಮೇಲೆ ಕುಂದ್ರಸು,
ಸೀದಾ ಕುಂದ್ರಸ, ತಲೆ ಕೆಳಗೆ ಮಾಡ್ತಿಯಲ್ಲೋ ಮರೆ.
ಸರಿ ಸರಿ ನಾನು
ಹ್ಮ್ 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 ಕುಂತತ್ ನೋಡ, ಎಷ್ಟ್ ಚಂದ ಕುಂತತ್ ನೋಡದು.
ಹಾ ಹಾ ಇಲ್ಲೇ ಹೊಳಸ ಏನಿ, ಇಲ್ಲೇ ಹೊಳಸ್.
ಇಲ್ಲೇ ಹೊಳಸ್, ಇಲ್ಲೇ ಹೊಳಸ್, ಇತ್ತಾಗ ಹೊಳಸ್. ಇಡ್ಲಿ ಕೊಡಿ, ಇಡ್ಲಿ ಕೊಡಿ. ಇಡ್ಲಿ ಹಾಕ್ಲೇನಿ ಆಡ? ಏನಪ್ಪ ಇಡ್ಲಿ ನಾ ಹೇಳಿನಿರ್ಲಿ, ಇಡ್ಲಿ ತಿನ್ನೋದಿಲ್ಲ ಅವ ಅಂತ.
ಗಟ್ಟಿ ಆಗ್ಬಿಡ್ತಾನ ಬಿಡು ಹೋಲ್.
ಹ್ಮ್ ರೊಟ್ಟಿ ಚಪಾತಿ ಇದ್ದಂಗ ತಿಂದ್ಬಿಡ್ತಾನ.
ಏನು ಇಡ್ಲಿ ಏನಿದು ಚಲೋ ಆತು. ಅವ್ರ ಮನೆಯಿಂದ ವಾಪಸ್ ಬಂದೆ ನನ್ನ ಸ್ನೇಹಿತರೆ. ನನ್ನ ಜೊತೆ ತನು ಕರ್ಕೊಂಡು ಬಂದೇನಿ, ಆಕಿನೂ ಬಂದಾಳ, ನೋಡ್ತಾ ಇರ್ಬೋದು. ಅದು ನೀರಿಂದ ಮುಚ್ಚಳ ಹಾಕೇನಿಲ್ಲ, ಅದಕ್ಕೆ ಉಳ್ತೈತೆ ನೋಡ ಅದು ಬಾಟ್ಲ. ಆಟ ಆಡಕತ್ತಾಳ, ಆಟಿಗೆ ಹೆಚ್ಚಾಡತ್ತಾಳ.
ಸೋಸೆ ಅಲಕನಿ. ಹಾಯ್ ಹಾಯ್ ಫ್ರೆಂಡ್,
ಏನು ಮಾಡಾತಿ?
ಅಡಿಗೆ ಮಾಡತ್ತೀನಿ.
ಏನು ಅಡ್ಗಿ?
ಚಾಕಿ ಚಾಕಿ
ಚೌಕಿ ಮನ್ಯಾಗ ಮಾ ಚೌಕಿ ಮಾಡಾತಿ?
ಹ್ಮ್
ನಂಗೂ ಹೇಳ್ಕೊಡ್ವಾ, ನನಗೆ ಬರೋದಿಲ್ಲ ಚೌಕಿ ಮಾಡಕ್.
ಮತ್ತೆ ಚಾಕ್ಲೇಟ್ ಹಾಕಿ, ಬೆಳ್ಳಿ ಹಾಕಿ, ಆಮೇಲೆ ಇದು
ಹ್ಞೂ ಅಂಗಡ್ಯಾಗಿಂದ ಬರ್ತಾ ಅಂಗಡಿಗೆ ಹೋದಿವಿ. ಅಂಗಡಿಗೆ ಹೋಗಿ ಚಾಕ್ಲೇಟ್ ತೊಗೊಂಡ್ಲೆ ಅಲ್ಲೇ. ನಾನು ತತ್ತಿ ಖಾಲಿ ಆಗಿತ್ತೆ, ತತ್ತಿ ತೊಗೊಂಡೆ. ಬಂದ್ವಿ ಮನೆಗೆ. ಬಂದಿಂದಕ್ಕೆ ಆಟ ಆಡಕತ್ಲು. ನಂದೊಂದಿಷ್ಟು ಕೆಲಸ ಇದ್ವು. ಇವತ್ತು ನೋಡ್ರಿ ವಾತಾವರಣ ಹೆಂಗೈತಿ, ಫುಲ್ ಅಂದ್ರೆ ಫುಲ್ ಮೋಡ ವಾತಾವರಣ ಐತಿ, ತಂಪೈತಿ, ಗಾಳಿ ಸಿಕ್ಕಾಪಟ್ಟೆ ಐತಿ, ಬಿಸಿಲಂತೂ ಒಟ್ಟ ಇಲ್ಲ, ಹೌದಲ್ಲ? ಹ್ಞೂ
ಮಳೆ ಬಂದ್ರೆ ನಮ್ಗೆ ಊಟ ಕೊಡ್ತೇವೆ.
ಒಂದು ಚಾಕ್ಲೇಟ್ ತಿಂದಾಳ, ಒಂದು ಚಾಕ್ಲೇಟ್ ತೊಗೊಂಡ ಆಟ ಆಟ ಆಡತ್ತಾಳ.
ಆಟ ಆಡಕ.
ಆಡ. ನಾನು ಇಲ್ಲಿ ಬಂದ್ರೆ ನಿನ್ನೆ ಹಣ್ಣು ತಂದಿದ್ರಂತ ಹಣ್ಣು ಕೊಟ್ಟು ಕಳ್ಸಿದ್ಲವ್ವ ಕಾಕರ ಕಡೆಗೆ. ನೋಡ್ರಿ, ಒಂದು ಪೇರು, ಒಂದು ಬಾಳೆ, ಇಷ್ಟು ಬಾಳೆಹಣ್ಣು ಕೊಟ್ಟು ಕಳ್ಸ್ಯಾರ. ಇಲ್ಲೇ ಇಟ್ಟೀನಿ ನಾನು. ಮತ್ತು ನಾನು ಬಂದು ಇಲ್ಲೆಲ್ಲ ಹಂಗೆ ಬಿಟ್ಟು ಹೋಗಿದ್ದೆ ಇವೆಲ್ಲ ಹಾಸಿಗೆ ಅದು ಕೆಲವೊಂದು ಅವನ್ನೆಲ್ಲ ಅಂದ್ರೆ ಎಲ್ಲೆಲ್ಲ ಇಟ್ಬಿಟ್ಟಿರ್ತೀವಿ ಬೆಳಗ್ಗೆ ಕಾಕ ಮಲಗಿರ್ತಾರ ಅಂಥೇಳಿ. ಈಗ ಬಂದೆಲ್ಲ ಅದನ್ನು ಸ್ವಲ್ಪ ನೀಟ್ ಮಾಡಿದೆ ನೋಡ್ರಿ, ಸ್ವಚ್ಛ ಮಾಡಿದೆ ಎಲ್ಲ ಅವಕುರ್ ಅವಕುರ್ ಜಾಗಕ್ಕೆ ಇಟ್ಟೆ. ನೋಡ್ತಾ ಇರ್ಬೋದು, ಎಲ್ಲನೂ ಅವಕುರ್ ಜಾಗಕ್ಕೆ ಇಟ್ಟು ಇಲ್ಲೆಲ್ಲ ಸ್ವಚ್ಛ ಮಾಡ್ಕೊಂಡೆ. ಮತ್ತು ಈ ಬಾಗ್ಲ ತೆಗ್ದ ಬಿಟ್ಟಿರ್ತೀನಿ ನಾನು, ಸ್ವಲ್ಪ ಗಾಳಿ ಆಡಲಿ ಅಂತ ಹೇಳಿ ರೂಮ್, ಇಲ್ಲಾಂದ್ರೆ ಒಂಥರ ಸ್ಮೆಲ್ ಬಂದಂಗೆ ಆಗ್ತೈತಿ, ನಂಗೆ ಸಮಾಧಾನ ಆಗೋದಿಲ್ಲ. ಮತ್ತು ಉಳ್ಳಾಗಡ್ಡಿ ಹಾಕಿರ್ತೀವಲ್ಲ, ಅದಕ್ಕೂ ಗಾಳಿ ಬೇಕಾಕೈತ್ರಿ. ಯಾವಾಗಲೂ ಮುಚ್ಚಿಟ್ಬಿಟ್ನೆ ಅಂದ್ರೆ ಉಳ್ಳಾಗಡ್ಡಿನೂ ಕೆಟ್ಟ ಹೋಗ್ಬಿಡ್ತಾವೆ, ಕೊಳತ್ ಕೊಳತ್ ಹೋಗ್ಬಿಡ್ತಾವೆ. ಅದಕ್ಕೆ ಮಳೆ ಇರಲಿಲ್ಲ ಅಂದ್ರೆ ತೆಗ್ದೇ ಬಿಟ್ಟಿರ್ತೇನೆ ಬಾಗ್ಲ. ಸೊ ನಮ್ಮ ತನು ಅಲ್ಲೇ ಆಡತ್ತಾಳ ನೋಡ್ರಿ.
ಹಾಯ್ ಮಾಡ್ತಾಳ. ಬರ್ತೇನೆ ತಡಿ, ಬರ್ತೇನೆ. ಆಕಿ ಗೊಂಬಿ ತೋರ್ಸಕ್ಕೆ ಹೋಗ್ಬೇಕಂತ್ರಿ, ತೋರ್ಸೋಣಂತ. ಬರ್ತೇನೆ ತಡಿ. ಹ್ಞೂ ಇಲ್ಲಿ ಇಷ್ಟ ಆತು. ಆಮೇಲೆ ಏನು ಮಾಡಿದೆ ಅಂದ್ರೆ ಅಡುಗೆ ಮನೇನು ಹಂಗೆ ಬಿಟ್ಟು ಹೋಗಿದ್ದೆ. ಯಾಕಂದ್ರೆ ಟಿಫನ್ ಟೈಮ್, ಮತ್ತು ಅಪ್ಪ ಟಿಫನ್ ಮಾಡಿದ್ರಂದ್ರೆ ಕಷ್ಟ ಅಂಥೇಳಿ, ಮತ್ತು ಇಡ್ಲಿನೂ ಮಾಡಿಟ್ಟಿದ್ದೆ ಆರ್ತಾವ ಅಂಥೇಳಿ ಮೊದಲ ಅವ್ರಿಗೆ ಟಿಫನ ಕೊಟ್ರಾತಂತ ಎಲ್ಲ ಹಂಗೆ ಬಿಟ್ಟು ಹೋಗಿದ್ದೆ. ಅಲ್ಲಿಂದ ಬಂದು ಎಲ್ಲ ಕ್ಲೀನ್ ಮಾಡ್ಕೊಂಡೆ, ಎಲ್ಲ ಬಾಂಡೆ ಎಲ್ಲ ಪಾತ್ರೆ, ಇಡ್ಲಿ ಪಾತ್ರೆ, ಇಡ್ಲಿ ಇವೆಲ್ಲ ಪ್ಲೇಟ್ಸು ಎಲ್ಲ ಹಂಗೆ ಇದ್ದು ಎಲ್ಲ ತೊಳೆದೆ. ಸೊ ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಐತಿ. ಏನು ಮಾಡಿದೆಪ್ಪ ಅಂದ್ರೆ ತನು ಬಂದಾಳಲ್ರಿ, ಒಂದೇ ಒಂದು ಇಡ್ಲಿ ತಿಂದ್ಲಲ್ಲೇ. ಆ್ಯಕ್ಚುಲಿ ಆಕಿ ದಿನ ಟಿಫನ್ ಟೈಮ್ ಆಗಿಲ್ಲ, ಬೆಳಗ್ಗೆ ಎದ್ದು ಸ್ವಲ್ಪ ಚಹಾ ಬಿಸ್ಕೆಟ್ ತಿಂದಿರ್ತಾಳಲ್ಲ, ಅದಕ್ಕೆ ಬಾಯ್ಲ್ಡ್ ಎಗ್ ಮಾಡಿದೆ. ಆಕಿಗೆ ಬಾಯ್ಲ್ಡ್ ಎಗ್ ಇಷ್ಟ ಮತ್ತು ಆರೋಗ್ಯಕ್ಕೂ ಭಾಳ ಚಲೋ ಮಕ್ಳಿಗೆ ಕೊಟ್ರೆ. ಹೀಗಾಗಿ ಒಂದಿಷ್ಟು ತತ್ತಿ ತೊಗೊಂಬಂದ್ನಲ್ಲ ಈಗ, ಅವನೊಂದು ಚೂರು ಕುದಿಸಿದೆ ನೋಡ್ರಿ. ಆಕಿ ಯಾವಾಗ ಅಂತಾಳ ಅದನ್ನು ಬಿಡಿಸ್ಕೊಟ್ರೆ ತಿಂತಾಳ ಅಂಥೇಳಿ. ಮತ್ತು ರೈಸ್ ಬೇಕಂದ್ರೆ ರೈಸು ಐತಿ, ಊಟದ್ದೇನು ಸಮಸ್ಯೆ ಇಲ್ಲ. ಯಾರ ಬಂದ್ರೆ ಮತ್ತು ಬಿಸಿದು ಮಾಡ್ಕೊಡೋದು ಅಂಥೇಳಿ. ಅವ್ರಿಗೇನು ಇಷ್ಟ, ರೊಟ್ಟಿನೋ ಚಪಾತಿನೋ ಮತ್ತೇನಾರ ಬೇಕಂದ್ರೆ ಎಕ್ಸ್ಟ್ರಾ ಮಾಡ್ಕೊಂಡ್ರಾತ, ಇಲ್ಲಂದ್ರೆ ನನಗೆ ತನಗೆ ರಗಡಾಗ್ತೈತಿ, ಊಟಕ್ಕೈತಿ. ಸೊ ಅಡ್ಗೆದೇನು ಕೆಲಸ ಇಲ್ಲ ಈಗ. ಈಗ ನಮ್ಮ ತನು ಕರ್ಯಾತಾಳ್ರಿ ನನಗೆ, ಆಕಿ ಆಟ ಆಡೋದು ನೋಡ್ಬೇಕಂತ.
ಇಲ್ಲ, ಗೊಂಬೆ ತೋರ್ಸ್ಬೇಕ.
ಓಹೋ, ಏನು ಮಾಡಬೇಕು?
ಗೊಂಬೆ ತೋರ್ಸ್ಬೇಕ.
ಗೊಂಬೆ ಇಟ್ಕೊಂಡು ನೀನಿಲ್ಲೇ, ನೀನ ಒಂದು ಗೊಂಬೆ, ನಿನಗೆ ಮತ್ತೆ ಒಂದು ಗೊಂಬೆ.
ಹ್ಮ್
ಅಯ್ಯ ಅಯ್ಯ ಕುಂದ್ರಿ ಶಾಳ ಅದನ್ನ ಚಂದ ಕುಂತೈತ್ ಬಿಡು. ನೀ ಆಡೋದು ನೋಡತ್ತಿದ್ದಾನ ಅದು.
ಹ್ಮ್
ಹ್ಞೂ ನಿನ್ನ ಸ್ಕೂಲ್ ಇಲ್ಲ ನೀವತ್ತು
ಇಲ್ಲ,
ರಜೆ? ಹ್ಞೂ
ಏನೋ ಇದು ಮಾಡ್ಕೋ, ಇದು ಮಾಡ್ಕೋ, ಮುಚ್ಚು.
ಆ ಆಕಿ ಏನು ಕಣ್ಣ ಮುಚ್ಕೊಂಡು ಕುಂತಾಳಲ್ಲ.
ಟೊಪ್ಪಿಗೆ ಅದು ಟೊಪ್ಪಿಗೆ.
ನಮ್ಮ ತನ್ನೊಂದು ಬರ್ತ್ಡೇ ಬಂತ್ರಿ.
ಬಟ್ ನಾನು ದಾಮ ಕೌಂಟಿನ್ ಕೌಂಟಿನ್ ಟ್ಯೂಷನ್ ಅಜಂದ.
ಹೋ ಹೋ ಹಾಂ
ಹ್ಮ್ ಇಕ್ಕಿ ಮಾಡ್ಕೊಂಡು ನೋಡ್ರಿ ಇಲ್ಲೇ. ಹ್ಮ್
ತನ್ನೊಂದು ಆಟ ಆಡೋದು ಮುಗೀತ್ರಿ ನೋಡ್ರಿ. ಎಲ್ಲ ಕ್ಲೀನ್ ಮಾಡಿಬಿಡ್ತಾಳ ಆಕಿದ ಆಡೋದು ಮುಗೀತಂದ್ರೆ. ಕೈ ತಕೊಂಡು ತಕೋ, ಇನ್ನೊಮ್ಮೆ ಬಕೆಟ್ ಹಿಡ್ದಿಲ್ಲ.
ಹ್ಮ್
ಸೊ ಆಟ ಆಡೋದು ಮುಗೀತ, ಎಲ್ಲ ಸ್ವಚ್ಛ ಮಾಡಿ ಕೈ ತಕೋತಾಳ. ಹ್ಞೂ ಬಿಡು, ಬಾ, ಇರ್ಲಿ ಬಾ.
ಅಕ್ಕಿ ಅಡಿ ಅಡಿ.
ದಿನ ಆಕಿ ಹೆಜ್ಜೆ ನೋಡೋದು ನಾವು, ನೋಡು ನೋಡು ಅಂತ.
ಆ ಮುಂದು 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 ಮುಂದು
ಹ್ಞೂ ನೋಡೇನು ನೋಡೇನು. ಹಾಂ ಹೌದು,
ಅಲ್ಲಿತ್ತಿ.
ಅಲ್ಲಿ ಟೈಮ್ ಟಿ ವಿ ಮುಂದೆ. ಆಕೆಗೆ ಈಗ ಬಾಯ್ಲ್ಡ್ ಎಗ್ ಸುಲಿದು ಕೊಟ್ಟು ನೋಡ್ರಿ, ತಿನ್ನತ್ತಾಳ. ಹ್ಞೂ ತಿನ್ಮ, ನಿನ್ನ ಫೇವ್ರೇಟ್ ಅಲ್ಲ ಅದು?
ಹ್ಮ್
ಹ್ಞೂ ಆಕಿಗೆ ಇಷ್ಟ, ಬಟ್ ಒಂದೊಂದು ಸರಿ ಎಲ್ಲೋ ತಿನ್ನಂಗಿಲ್ಲ ಒಂದೊಂದು ಸರಿ. ಸೂಪರ್ ಅನ್ನಕ್ಕೆ ಏನೈತೆ ಅದ್ರೊಳಗೆ ಉಪ್ಪಾಕಿ ಬೇಯ್ಸಿನ ತಗೋ. ಸ್ನೇಹಿತರೆ, ಮಗಳು ಬಂದಾಳ ನೋಡ್ರಿ. ಆ್ಯಕ್ಚುಲಿ ನಾಲ್ಕೂವರೆಗೆ ಮಗ ಬಂದಿದ್ದ.
ಬರಾತ ನಂಗೂ ಟೀಚರಿಗೆ ಫೋನ್ ಹಚ್ಚಿಲ್ಲ.
ನಾನು ಆ್ಯಕ್ಚುಲಿ ವಿಡಿಯೋ ಮಾಡಲಿಲ್ಲ ಅವ್ನು ಬಂದಾಗ. ಟ್ಯೂಷನಿಗೆ ಹೋಗೋದು ಆರು ಗಂಟೆಗೆ ಟ್ಯೂಷನಿಗೆ ಹೋಗೋದಿತ್ತಂತ, ನಾಲ್ಕೂವರೆ ಹಿಂಗಾಗಿತ್ತು ಬಂದಿದ್ದ. ಬಂದು ಸ್ವಲ್ಪ ಹೊತ್ತು ಕುಂತು ಆಮ್ಲೆಟ್ ಬೇಕಂದ ಆಮ್ಲೆಟ್ ಮಾಡಿಕೊಟ್ಟೆ, ತಿಂದು ಟ್ಯೂಷನಿಗೆ ಹೋದ. ವಿಡಿಯೋ ತೊಗೊಳ್ಳಿಲ್ಲ ನಾನು ಅವಾಗ. ಈಗ ಮಗಳು ಬಂದಾಳ ತನ್ನನ್ ಕರ್ಕೊಂಡು. ಈಗ ಏನು ಮಾಡತ್ತಾರಪ್ಪ ಅಂದ್ರೆ, ಏನು ಮಾಡತ್ತೀರಿ ಇಬ್ರು ಕೂಡಿ?
Popcorn.
Popcorn ಮಾಡತ್ತೀರಿ?
ಹೆಂಗ್ ಮಾಡುದು?
ಈ ಗುಂಡಿಗೆ ಹಶು ಆಗೈತಂತ ಡಾನ್ಸ್ ಕ್ಲಾಸಿಗೆ ಹೋಗಿ ಬಂದಾಳ್ರಿ. ಇಲ್ಲಿ ಶಿಸ್ತು ಕುಣದ್ ಬಂದಾಳ, ಈಗ ಹೊಟ್ಟೆ ಹಸತಂತ ಆಕಿ ನಿಂದ್ರವಳ ಹಂಗೆ. ಅದಕ್ಕೆ ಪಾಪ್ಕಾರ್ನ್ ಪ್ಯಾಕೆಟ್ ಇತ್ತು, ಪಾಪ್ಕಾರ್ನ್ ಮಾಡಕ್ಕೆ ಹಚ್ಚಿನ ನೋಡ್ರಿ. ಮಾಡಾತ ಮಗಳು. ಸ್ವಲ್ಪ ಬಟ್ರ್ ಹಾಕಿವಿ, ಒಂಚೂರು ಉಪ್ಪು ಉದುರ್ಸ್ಬೇಕಿಲ್ಲ. ಈಗ ಸಿಡಿಯಾತಾವ ಬಿಡವು, ಸಿಡಿತಾವೆಲ್ಲ ಮತ್ತು ಫುಲ್.
ಏ ಎಷ್ಟೊತ್ತಾಗತೈತಿ?
ಎಲ್ಲ ಬಾಂಡೆ ಗಿಂಡೆ ತಿಕ್ಕೇನಿ, ಕಸ ಹೊಡೆದೇನಿ, ದೀಪ ಹಚ್ಚೇನಿ. ದೀಪ ಹಚ್ಚಿದ್ದಿಲ್ಲ, ದೀಪ ಕಾವೇರಿ ಬಂದು ಹಚ್ಚಾಳು. ಆಕಿ ಇಲ್ಲಿ ಕುಂತಾಳ,
Seven, eight.
ಚಾ ಕುಡಿದ್ಲ, ಕುಂತಾಳ ಬಂದು.
Two, three, four, five.
ನೋಡಿದಿ ಟಾಪ್ ಹಾಕಿದ ಚಲೋ ಐತ್ಲಾ? ಟಾಪ್ ಚಲೋ ಬಂದೈತಿ, ಪ್ಯಾಂಟ ಚಲೋ ಬಂದಿಲ್ಲ ಅದು. ನೋಡ್ರಿ ಸ್ನೇಹಿತರೆ, ಪಾಪ್ಕಾರ್ನ್ ಅಂತೂ ರೆಡಿ ಆದವು. ಬಿಸಿ ಬಿಸಿ ಬಟರ್ ಹಾಕಿದ್ದೆ ನಾನು, ಟೇಸ್ಟಿ ಆಗ್ಯಾವ. ಎಲ್ಲರೂ ತಿನ್ನಾಕತ್ತೀವಿ, ಮಗಂದು ವೇಟ್ ಮಾಡಾಕತ್ತೀವಿ. ಸೊ ಮಗನಿಗೂ ಕೂಡ ಪಾಪ್ಕಾರ್ನ್ ಎತ್ತಿಡ್ತೀನಿ. ಹಾಗೆ ಇದಾದ ನಂತರ ಅಕ್ಕ ತಂಗಿಗೆ ಏನಾದರೂ ಮಾಡಿಬಿಡ್ರಿ ಊಟಕ್ಕೆ ಅಂತ ಹೇಳೀನಿ. ಸೊ ಅವ್ರು ಮಾಡ್ತಾರೆ, ಏನು ಮಾಡ್ತಾರೆ ಅದನ್ನು ಊಟ ಮಾಡೋದು ಅಂತೇಳಿ. ನನಗಂತೂ ಎಲ್ಲರೂ ಇದ್ರಂದ್ರೆ ಅದೊಂದು ಖುಷಿನೇ ಬೇರೆ ಇರ್ತೈತಿ ಸ್ನೇಹಿತರೆ. ಹಾಗೆ ಇವತ್ತಿನ ಲಾಗ್ ಹೆಂಗೆ ಅನ್ನಿಸ್ತ ಖಂಡಿತವಾಗ್ಲೂ ತಿಳಿಸ್ರಿ, ಮತ್ತು ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ, ತಪ್ಪದ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ. ಅದೇ ರೀತಿ ಹೈಪ್ ಅನ್ನುವಂಥ ಒಂದು ಬಟನ್ ಐತಿ, ಅದನ್ನು ಕ್ಲಿಕ್ ಮಾಡಿರಿ. ಅದರ ಜೊತೆಗೇನ ಸೂಪರ್ thanks ಅನ್ನೋದು ಒಂದು ಆಪ್ಷನ್ ಐತಿ ಸ್ನೇಹಿತರೆ. ಈ ಒಂದು ಆಪ್ಷನ್ ಏನೈತಲ್ಲ, ನಾವು ಹಾಕುವಂಥ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ, ಅದರಿಂದ ನಿಮ್ಗೇನಾದರೂ ಒಂದು ಸ್ವಲ್ಪ ಆದರೂ ಖುಷಿ ಕೊಟ್ರೆ, ಒಳ್ಳೇದು ಅನ್ಸಿದ್ರೆ, ಏನಾದರೂ ಒಳ್ಳೆ ಕಂಟೆಂಟ್ ಅನ್ಸಿದ್ರೆ, ಅದ್ರ ಜೊತೆಗೇನ ನಮಗೇನಾದರೂ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ಬೇಕನ್ನುವಂಥ ಒಂದು ಭಾವನೆ ನಿಮಗಿದ್ರೆ ಆ ಒಂದು ಆಪ್ಷನ್ನು ಕೂಡ ನೀವು ಯೂಸ್ ಮಾಡಿ ನಮಗೆ ಸೂಪರ್ thanks ಕೊಡ್ ಕೊಡ್ಬೋದು ಸ್ನೇಹಿತರೆ. ಸರಿ ಸ್ನೇಹಿತರೆ, ಮತ್ತೊಂದು ಬ್ಲಾಗ್ ಒಂದು ಭೇಟಿ ಆಗ್ತೀನಿ. ಧನ್ಯವಾದ.